ಮರಾಠ ಪಾರ್ಟಿಯವರು ಪತ್ರಿಕಾಗೋಷ್ಠಿ ನಡೆಸಿ ಬಿಎಸ್ವೈ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಯಾವೆಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ನೋಡೋಣ.
ತಮ್ಮೆಲ್ಲ ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರು ಅವರಿಗೆ ಸ್ವಾಗತ ಕೊಡ್ತೀನಿ.
ಇವತ್ತು ನಮ್ಮ ದೇಶದಲ್ಲಿ ಏನಾಗಿದೆ, ನಾವು ಮರಾಠ ಸಮಾಜ ಈ ದೇಶಕ್ಕಾಗಿ ರಾಷ್ಟ್ರಕ್ಕಾಗಿ ದುಡಿಯುವಂಥವ್ರು, ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರು. ಇವತ್ತು ಏನಾಗಿದೆ, ನಮ್ಮ ಮರಾಠ ಸಮಾಜಕ್ಕೆ ಯಾವುದರಲ್ಲೂ ಅವರಿಗೆ ಒಂದು ಕಿಂಚಿತ್ತು ಯಾವುದೂ ಅವಕಾಶ ಕೊಡ್ತಾ ಇಲ್ಲ. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲೇ ತೆಗೆದುಕೊಳ್ಳಿ, ನಾನು ಇಪ್ಪತ್ತೈದು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದೀನಿ. ಮಾಡಿದ್ರೂ ಇವತ್ತು ಹಿಂದುಳಿದ ಸಮಾಜದ ವರ್ಷದ ಅಧ್ಯಕ್ಷನಾಗಿದ್ದೆ, ರಾಜ್ಯ ಸ್ತಂಭ ವರ್ಷ ಅಧ್ಯಕ್ಷನಾಗಿ ಹನ್ನೆರಡು ವರ್ಷ ಕಾಲ ಇದೆ. ಇದೇ ಈಶ್ವರಪ್ಪ ಅವ್ರ ಜೊತೆಯಲ್ಲಿ ನಾನು ನಾನೊಬ್ಬ ಪದಾಧಿಕಾರಿಯಾಗಿ ಕೆಲಸ ಮಾಡಿದೆ. ಇವು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಎರಡು ಕ್ಷೇತ್ರಗಳನ್ನು ನಾವು ನಿಮಗೆ ಕೊಡ್ತೀವಂತ ವಾಗ್ದಾನ ಕೊಟ್ಟರು ದೆಹಲಿ ಮತ್ತು ಈ ನಮ್ಮ ಬಿ ಜೆ ಪಿ ಮುಖಂಡರು. ಆದರೆ ದುರದೃಷ್ಟವಶಾತ್ತು ಅವರು ಬರೀ ಕೇವಲ ಬಿ ಜೆ ಪಿ ಪಕ್ಷವು ಮರಾಠರ ಓಟು ಮತ್ತು ಮರಾಠರ ಬೆಂಬಲ ಮಾತ್ರ ಪಡೆಯುತ್ತೆ, ಮರಾಠರನ್ನ ಗುಲಾಮ್ರಂತ ಈ ಭಾರತೀಯ ಜನತಾ ಪಾರ್ಟಿ ನೋಡ್ತಾ ಇದೆ. ಅದರಲ್ಲಿ yadiyurappa ನವರು ನಮ್ಮ ಸಮಾಜಕ್ಕೆ ಅವರಷ್ಟು ದ್ರೋಹ ಮಾಡೋದು, ಅನ್ಯಾಯ ಮಾಡೋದು ಯಾರೂ ಇಲ್ಲ. ಇವತ್ತು ನಮ್ಮದು ಹಿಂದುಳಿದ ವರ್ಗ, ನಾವು ಮುಖ್ಯಮಂತ್ರಿಯಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮ್ಮ ಸಮಾಜವನ್ನು ನಾವು ಹಿಂದುಳಿದ ವರ್ಗ ಸೇರ್ಪಡೆ ಮಾಡ್ತೀನಿ ಅಂತೇಳಿ ಎರಡು ಬಾರಿ ಮುಖ್ಯಮಂತ್ರಿಗಳಾದ್ರೂ ಅವ್ರು ಅದ್ರ ಬಗ್ಗೆ ಕೇಳೋಕೆ ಹೋದಾಗ, ಹೌದಾ ನಾನು ಹೇಳಿದ್ನಾ, ನಾನು ಹೇಳಲೇ ಇಲ್ಲ ಅಂತ ಈ ರೀತಿ ಸುಳ್ಳುಗಳನ್ನು ಹೇಳಿ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ. ಮತ್ತು ಎರಡು ಸೀಟ್ಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು, ಕಡೆಗೆ ಒಂದೂ ಕೊಟ್ಟಿಲ್ಲ. ನನಗೆ ಉತ್ತರ ಕನ್ನಡ ಕೆಲವು ಕೆಲಸ ಮಾಡೋ, ನಿನಗೆ ಉತ್ತರ ಕನ್ನಡದಲ್ಲಿ ಟಿಕೆಟ್ ಕೊಡ್ತೀನಿ, ಅಲ್ಲಿ ಮೂರು ಲಕ್ಷಕ್ಕೆ ಹೆಚ್ಚು ಮರಾಠಿದ್ದಾರೆ ಅಂತ ಹೇಳಿದ್ರು. ಆದರೆ ನಮಗೆ ಇವತ್ತು ಅನ್ಯಾಯ ಮಾಡಿದ್ದಾರೆ. ಇದರಿಂದ ನಾವು ರಾಷ್ಟ್ರೀಯ ಮರಾಠ ಪಾರ್ಟಿಯನ್ನು ಕರ್ನಾಟಕದಲ್ಲಿ ಸುಮಾರು ಎಂಟು ಎಂಟು ಕ್ಷೇತ್ರಗಳಲ್ಲಿ ನಾವು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದೀವಿ. ಇದರಲ್ಲಿ ಉತ್ತರ ಕನ್ನಡಕ್ಕೆ ನಾನೇ ಶ್ಯಾಮ್ ಸುಂದರ್ ಗಾಯಕ್ವಾಡ್ ನಾನು ನಿಂತ್ಕೋಬೇಕಂತ ಇದ್ದೆ, ಅದು ನಮಗೆ ಅನ್ಯಾಯ ಮಾಡಿದರೆ ಈಗ ಬಂಡಾಯ ಅಭ್ಯರ್ಥಿಯಾಗಿ ನಿಂತ್ಕೋಬೇಕಂತಿದ್ದೀನಿ. ಇದರ ಬಗ್ಗೆ ಯೋಚನೆ ಮಾಡಿ ಇವತ್ತು ಏನಾಗಿದೆ, ಉತ್ತರ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಅಂಜಲಿ ನಿಂಬಾಳ್ಕರ್ಗೆ ನಮ್ಮ ಸಮಾಜದವರಿಗೆ ಕಾಂಗ್ರೆಸ್ಸಲ್ಲಿ ಕೊಟ್ಟಿದ್ದಾರೆ. ಎಷ್ಟೋ ಬೆಟರು ಕಾಂಗ್ರೆಸ್ನಲ್ಲಿ ಮಂತ್ರಿಗಿರಿ ಕೊಟ್ಟಿದ್ದಾರೆ, ಮತ್ತು ಒಂದು ಕ್ಯಾಬಿನೆಟ್ ದರ್ಜೆ ಶ್ರೀನಿವಾಸ ಮನೆಯವರು ಕೊಟ್ಟಿದ್ದಾರೆ, ಒತ್ತು ಮತ್ತು ಅಂಜಲಿ ನಿಂಬಾಳ್ಕರ್ಗೆ ಎಂ ಪಿ ಟಿಕೆಟ್ ಕೊಟ್ಟಿದ್ದಾರೆ. ಆದರೆ ಬಿ ಜೆ ಪಿನಲ್ಲಿ ಒಂದು ಎಮ್ ಎಲ್ ಎನೂ ಕೊಟ್ಟಿಲ್ಲ. ಕೇವಲ ಎರಡೇ ಎರಡು ಹತ್ತು ಕೇಳಿದಕ್ಕೆ ಎರಡು ಎಮ್ ಎಲ್ ಎ ಕೊಟ್ಟರು, ಅದು ಖಾನಾಪುರ ಮತ್ತು ಬೆಳಗಾಂನಲ್ಲಿ. ಇವತ್ತು ಏಳು ಕಡೆ ಕಾಂಗ್ರೆಸ್ಸವರು ಕೊಟ್ಟಿದ್ದಾರೆ, ಇವತ್ತು ಎರಡು ಕ್ಯಾಬಿನೆಟ್ ದರ್ಜೆ ಕೊಟ್ಟಿದ್ದಾರೆ, ಒಂದು ಎಂ ಪಿ ಕೊಟ್ಟಿದ್ದಾರೆ. ಇವತ್ತು ಭಾಳ ನಮ್ಮ ನೋವಿನ ಸಂಗತಿ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿಗೆ ನಾವು ಇಡೀ ಮರಾಠ ಸಮಾಜ ಕರ್ನಾಟಕದಲ್ಲಿ ಅವರಿಗೆ ನಾವು ಬಹಿಷ್ಕಾರ ಆಗ್ತಾ ಇದ್ದೀವಿ. ಅವ್ರಿಗೆ ಯಾರೂ ಕರ್ನಾಟಕದಿಂದ ಮರಾಠರು ಓಟ್ ಹಾಕಬಾರ್ದು. ಎಲ್ಲವನ್ನು ರಾಷ್ಟ್ರೀಯ ಮರಾಠ ಪಕ್ಷ ಸಂಘಟನೆ ಮಾಡ್ತಾ ಇದೆ. ರಾಷ್ಟ್ರೀಯ ಮರಾಠ ಪಕ್ಷ ಎಲ್ಲಿ ಅಭ್ಯರ್ಥಿಗಳು ನಿಲ್ಲಿಸುವ ಅಲ್ಲಾಕಿ ಅಲ್ಲಿ ನಾವು ಕೊಡಿ ಮತವನ್ನು ಕೊಟ್ಟು ನಮ್ಮ ರಾಷ್ಟ್ರೀಯ ಮರಾಠ ಪಾರ್ಟಿನ ಗೆಲ್ಲಿಸ್ಬೇಕಂತ ಕೇಳಿದ್ದೀವಿ. ಇವತ್ತು ಉತ್ತರ ಕನ್ನಡಕ್ಕೆ ಶ್ಯಾಮ್ ಸುಂದರ್ ಗಾಯಕ್ವಾಡು, ಧಾರವಾಡಕ್ಕೆ ಜಿ ಡಿ ಘೋರ್ಪಡೆ, ಹಾವೇರಿಗೆ ನಾರಾಯಣರಾವ್ ಗಾಯಕ್ವಾಡು, ಬೆಳಗಾಂಗೆ ಈಶ್ವರ್ ರುದ್ರಪ್ಪ ಗಾಡಿ ವಕೀಲರು, ಚಿಕ್ಕೋಡಿಗೆ ವಿನೋದ್ ಸಾಳಕ್ಕೆ, ಬೀದರ್ಗೆ ವಿಜಯಕುಮಾರ್ ಪಾಟೀಲು, ಬಾಗಲಕೋಟೆಗೆ ಲೋಕಸಭಾ ಕ್ಷೇತ್ರಕ್ಕೆ ಶ್ರೀಕಾಂತ್ ಮುಧೋಳ್, shivamogga ಲೋಕಸಭೆ ನಮ್ಮ ದೇವರಾಜ್ ಶಿಂದೆ ಅವರಿಗೆ ನಾವು ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ತಾ ಇದ್ದೀವಿ. ಮತ್ತು ಬಿಜಾಪುರ ಮತ್ತು ಗುಲ್ಬರ್ಗಕ್ಕೆ ಎಸ್ ಸಿ ಸಮಾಜಕ್ಕೆ, ನಮ್ಮದು ಬರೀ ಮರಾಠ ಸಮಾಜ ಒಂದೇ ಅಲ್ಲ, ಹಿಂದುಳಿದ ವರ್ಗ ಸಮಾಜ ಮತ್ತು ದಲಿತ ಸಮಾಜ ಮತ್ತು ಮರಾಠ ಸಮಾಜ ಒಟ್ಟುಗೂಡಿಕೊಂಡು ಈ ಈ ರಾಷ್ಟ್ರೀಯ ಮರಾಠ ಪಾರ್ಟಿಯನ್ನು ಕಟ್ಟಿದ್ದೀವಿ. ಇದರಿಗೆ ನಾವು ಗುಲ್ಬರ್ಗ ಮತ್ತು ಬಿಜಾಪುರಲ್ಲಿ ಮುಂದಿನ ದಿನಗಳಲ್ಲಿ ಅಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ. ಮತ್ತು ಹಿಂದುಳಿದವರಿಗೆ ಐದು ಜನಕ್ಕೆ ನಾವು ಕೊಡಬೇಕಂತಿದ್ವಿ. ಇದೇ ಭಾರತೀಯ ಜನತಾ ಪಾರ್ಟಿನಲ್ಲಿ ಹೋದ ಚುನಾವಣೆಯಲ್ಲೂ ಒಂದು ಹಿಂದುಳಿದ ವರ್ಗ ಕೊಟ್ಟಿಲ್ಲ, ಇಪ್ಪತ್ತೆಂಟರಲ್ಲೂ ಒಂದು ಕೊಟ್ಟಿಲ್ಲ. ಈ ಸರಿ ಕೇವಲ ಅದು ಏನು ಶೋಭಾಕ್ಕನಿಗೆ ಬೆಂಗಳೂರಿಗೆ ಕಳಿಸಿದ್ದಕ್ಕೆ ಆ ಜಾಗಕ್ಕೆ ಕೋಟಾ ಶ್ರೀನಿವಾಸ ಪೂಜಾರಿ ಕೊಟ್ಟಿದ್ದಾರೆ. ಇಡೀ ಹಿಂದುಳಿದ ಕುರುಬರಿಗಾಗಲಿ, ತಿಗಳರಿಗಾಗಲಿ, ಈಡಿಗರಿಗಾಗಲಿ, ಬಿಲ್ಲರಿಗಾಗಲಿ, ಮರಾಠರಿಗಾಗಲಿ, ನೇಕಾರರಿಗಾಗಲಿ ಅಥವಾ ಮಡಿವಾಳರಿಗಾಗಲಿ, ಕುಂಬಾರರಿಗಾಗಲಿ ಯಾರಿಗೂ ಅಲ್ಲಿ ಕೊಡದೆ ಈ ಬ ಏನು ಹಿಂದುಳಿದ ಸಮಾಜಕ್ಕೆ ಮೋಸ ಮಾಡದಂಥ ಈ ಬಿ ಜೆ ಪಿ ಪಕ್ಷಕ್ಕೆ ನಾವು ಇಡೀ ಮರಾಠ ಸಮಾಜ ಅವ್ರಿಗೆ ಧಿಕ್ಕಾರ ಮಾಡ್ತಾ ಇದ್ದೀವಿ, ಅವ್ರಿಗೆ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಇವತ್ತು ಪ್ರಹ್ಲಾದ್ ಜೋಶಿ, yadiyurappa ನವರು ಮತ್ತು ಏನು ಬಸವರಾಜ ಬೊಮ್ಮಾಯಿ ಅವರು ಮರಾಠ ಸಮಾಜಕ್ಕೆ, ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ. ಇದು ನಾವು ಸಹಿಸಲ್ಲ. ಐವತ್ತೆರಡು ಪರ್ಸೆಂಟ್ ಇರುವಂಥ ಕರ್ನಾಟಕ.